Hi hello ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನಿವತ್ತೊಂದು ಮನುಷ್ಯರನ್ನು ಕೊಂದು ತಿನ್ನುವ ಜನಗಳ ಜೊತೆ ಮುಖಾಮುಖಿ ಅನ್ನೋ ಒಂದು ವಿಡಿಯೋನ ಮಾಡಿದಾರಲ್ಲ ನಮ್ಮ ಡಾಕ್ಟರ್ ಬ್ರೋ ಅವರ ಒಂದು ವಿಡಿಯೋಗೆ ಒಂದು ರಿಯಾಕ್ಷನ್ ಕೊಡೋಕ್ಕೆ ಅಂತ ಬಂದಿದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದ ತಕ್ಷಣ ಒಂದು ಲೈಕ್ನ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಪಟ್ಟ ಅಂತ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ.
ಇರೋ ಬರೋ ಮರಗಳನ್ನೆಲ್ಲ ದಾಟ್ಕೊಂಡು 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 ಫೈನಲಿ ಬಂದ್ವಿ ಮನುಷ್ಯರನ್ನ ತಿನ್ನೋ ಅಂತ ಜನಗಳ ಬಸ್ತಿಯಲ್ಲಿ. ದೇವರು welcome to Korve tribe ಬಸ್ತಿ. ಈ ವೆಸ್ಟ್ ಪಪುವಾದಲ್ಲಿ ಕೋರ್ವೆ ಟ್ರೈಬ್ಸ್ಗಳ ಜನಸಂಖ್ಯೆ ಸಿಕ್ಕಾಪಟ್ಟೆ ಜಾಸ್ತಿ ಇದೆ.
ಗುರು ದೇವ್ರಿಗೆ
ಯೂಶಲ್ ಆಗಿ ಈ ಕೋರ್ವೆ ಟ್ರೈಬ್ಸ್ಗಳು ನಾರ್ಮಲ್ ಆಗಿ ಮನೆ ಕಟ್ಕೊಂಡಿರಲ್ಲ, ಅವರು ಟ್ರೀ ಹೌಸಲ್ಲಿ ಇರ್ತಾರೆ ನೋಡಿ, ಅಂತ ಟ್ರೀ ಹೌಸು.
ಇವ್ರು ಒಂಥರ ಧೈರ್ಯ ಮೆಚ್ಚಬೇಕು ಗುರು ಇವ್ರಿಗೆ. ಎಲ್ಲೋ ಇರೋವಂಥ ಒಂದು ದೇಶದಲ್ಲಿ ಎಲ್ಲೋ ಹುಡಿಕೊಂಡು ಹೋಗ್ಬಿಟ್ಟು ಅವರು ಅದು ನೋಡ್ರಿ, ಮನುಷ್ಯರನ್ನು ಕೊಂದು ತಿನ್ನುವ ಜನಗಳ ಮುಖಾಮುಖಿ. ಇವ್ರು ನಿಜವಾಗ್ಲೂ ಅವ್ರ ಧೈರ್ಯಕ್ಕೆ ಒಂದು ಹ್ಯಾಟ್ಸಪ್ ಹೇಳ್ಬೇಕು ಗುರು. ಅಲ್ಲ, ನಾವಿಲ್ಲೇ ಕೂತ್ಕೊಂಡು ಅಲ್ಲೆಲ್ಲೋ ಸಾವಿರಾರು ಕಿಲೋಮೀಟ್ರ್ ದೂರದಲ್ಲಿರುವಂಥ ಒಂದು ಕಾಡು ಜನಗಳನ್ನ ತೋರಿಸ್ತವ್ರೆ ಅಂತಂದರೆ ನಿಜವಾಗ್ಲೂ ಗ್ರೇಟ್ ಗುರು. ಸೊ ಬನ್ನಿ ಹಾಗೆ ವಿಡಿಯೋ ನೋಡ್ಕೊಂಡು ಹೋಗೋಣ ಬನ್ನಿ ಈಗ.
ಅಲ್ಲೋಡಿ ಅಲ್ಲೋಡಿ ಕೋರ್ವೆ ಟ್ರೈಬ್ಸ್ಗಳ ದರ್ಶನ. ಏನೋ ಮಾಡ್ತಾವ್ರು ನೋಡ್ರಿ ಅಲ್ಲಿ ಕೋರ್ವೆ ಟ್ರೈಬ್ಸು ಮನೆ ಕಟ್ತಾವ್ರ, ಏನೋ ಮಾಡ್ತಾ ಇದ್ದಂಗೆ ಅವ್ರು ಏನು ಮಾಡ್ತಾವ್ರು ಗೊತ್ತಾಗ್ತಾ ಇಲ್ಲ ಅಲ್ಲಿ. ವಾವ್, ನೋಡ್ರಿ ಕೋರ್ವೆ ಟ್ರೈಬ್ಸ್ಗಳ ಮನೆ.
ಅವ್ರದ್ದೊಂಥರ ಡಿಫ್ರೆಂಟ್ ಮನೆ ಅದು.
ನಾನು ಇದುವರೆಗೂ ಎಷ್ಟೆಷ್ಟು ಟ್ರೈಬ್ಸ್ಗಳನ್ನ ನೋಡಿದ್ದೀನಿ, ಎಲ್ಲ ಟ್ರೈಬ್ಸ್ಗಳಿಗೂ ಡಿಫ್ರೆಂಟಾಗಿ ಜೀವನ ಮಾಡ್ತಾ ಇದ್ದಾರೆ ಈ ಜನಗಳಂತೂ. ಇವ್ರನ್ನ ನೋಡೋಕ್ಕಂತೂ ಸಿಕ್ಕಾಪಟ್ಟೆ ಲಾಂಗ್ ಲಾಂಗ್ ಜರ್ನಿ ಮಾಡ್ಕೊಂಬಂದಿದ್ದೀನಿ. ಆದರೆ ಜರ್ನಿ ಇನ್ನೂ ಮಾಡಬೇಕು ಅಂತ ಇದೆ ನೋಡಿ, ಇಲ್ಲೂ ಜರ್ನಿ ಮಾಡಬೇಕು.
<laughs> ಅಲ್ಲೂ ಜರ್ನಿ ಮಾಡಬೇಕು.
ಇದಂತೂ ಸಿಕ್ಕಾಪಟ್ಟೆ ದೊಡ್ಡ ಮರ, ಸದ್ಯಕ್ಕೆ ಬ್ರಿಡ್ಜ್ ಆಗಿ ಕೆಲಸ ಮಾಡ್ತಾ ಇದೆ ಕೋರ್ವೆ ಟ್ರೈಬ್ಸ್ಗಳ ಮನೆಗೆ. ಹಲೋ ಅವರ್ಯೋ, ಹಲೋ, ಏನೋ ಮಾಡ್ತಾವ್ರೆ ಅಲ್ಲಿ ಕೆಲಸ. ದೊಡ್ಡ ದೊಡ್ಡ ಮರನೇ ಸಪೋರ್ಟಿಂಗ್ ಆಗಿ ನಿಲ್ಲಿಸ್ಬಿಟ್ಟವ್ರು ಇಲ್ಲಂತೂ. ನೋಡಿ ಎಷ್ಟು ದೊಡ್ಡ ಮರ ಸಪೋರ್ಟಿಂಗ್ ಆಗಿ ನಿಲ್ಸೋರು ನೋಡಿ ಇಲ್ಲಿ. ಸಿಕ್ಕಾಪಟ್ಟೆ ತಲೆ ಉಪಯೋಗಿಸಿ ಮನೆ ಕಟ್ಟೋರು ಗುರು ಇವರಂತೂ. ಗುರು ಈ ಕೋರ್ವೆ ಜನಗಳ ಚೀಫು ಇವ್ರ ಭಾಷೆಯಲ್ಲಿ ಕಪರಪ್ಪ ಅಂತೆ.
ಹೌದು
ಕಪರಪ್ಪ ಅವರು ತಮ್ಮ ಮನೆಗೆ welcome ಮಾಡ್ತವ್ರೆ ನಮ್ಮನ್ನ. Let's go in the house. ಮೆಟ್ಲು ಮೆಟ್ಲು ನೋಡಿ ಈ ಮನೆಯ ಮೆಟ್ಲು. ಪ್ರತಿ ಸಲನೂ ಈ ಮನೆನ ಹಿಂಗೆ ಹೈಕ್ ಮಾಡ್ಕೊಂಡು ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು, ಚಾಲೆಂಜಿಂಗ್ ಗುರು ಇವರ ಲೈಫ್ ಸ್ಟೈಲ್ ಅಂತೂ. ಆಚೆಯಿಂದ ಮನೆ ಹಿಂಗೆ ಕಾಣಿಸುತ್ತೆ, ಒಳಗಡೆ ಹೆಂಗೆ ಕಾಣಿಸುತ್ತೆ ನೋಡೋಣ.
ಹೌದು,
ದೇವರು welcome to Korve house. Welcome ಮಾಡ್ಕೋತಾವ್ರೆ ನಮ್ಮನ್ನ ಎಲ್ಲ ಕೋರ್ವೆ ಜನಗಳು.
ಅದೇನೋ ಒಳಗಡೆ ಏನೋ ಒಂದು ಸುಡ್ತಾ ಇದ್ದಾರೆ.
Thank you thank you thank you. Korve ಜನಗಳಂತೂ ಅದ್ಭುತ ಗುರು. ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಅವರೇ, ಎಲ್ಲ ಏನೇನೋ ಮಾಡ್ತಾವ್ರೆ ಗುರು. ಯಾವ್ದೋ ಕಸ್ವಾರಿ ಅಂತ ಒಂದು ಬರ್ಡ್ ಅಂತೆ, ಆ ಬರ್ಡ್ನ ಮೂಳೆ ಇದು. ಈ ಕಸ್ವಾರಿ ಪಕ್ಷಿಯ ಮೂಳೆಯಿಂದ ಇವರು ಬೇರೆ ಮನುಷ್ಯರ ಪ್ರಾಣವನ್ನು ತೆಗಿಯಕ್ಕೆ ಯೂಸ್ ಮಾಡ್ತಿರೋ ಇದನ್ನ. How they kill the person, another person, can you show?
Cara bunuh orang bagaimana?
ಓಹೋ, ಸೀದಾ ಸೀದಾ ಗಂಟ್ಲಿಗೆ ಹಾಕ್ಬಿಡ್ತಾರೆ. ಅವಾಗ ಮನುಷ್ಯರು ಸತ್ತೋಗ್ತಾರೆ. ಆ ಸತ್ತಂಥ ಮನುಷ್ಯರನ್ನ ಇವರು ಸೇವನೆ ಮಾಡ್ತಾರೆ, ತಿಂತಾರೆ. ಇವ್ರ ಪಕ್ಕ ಕುತ್ಕೊಂಡಂಗೆ ಬೆವರ್ಗೇರೆಲ್ಲ ಕಿತ್ಕೊಬತ್ತಾ ಇದೆ ಗುರು.
ಅಯ್ಯಪ್ಪ, ಅವ್ರ ದೇವ್ರೇ ಮೆಚ್ಬೇಕು ಗುರು.
ಒಬ್ಬ ಮನುಷ್ಯನ ಸಾಯಿಸ್ಬಿಟ್ಟು ತಿನ್ನೋದಂದ್ರೆ ಏನದು ಸಾಮಾನ್ಯವಾದಂಥ ವಿಷಯನ ಗುರು? ಆಲ್ರೆಡಿ ಇಲ್ಲಿ ಸಿಕ್ಕಾಪಟ್ಟೆ ಸೆಕೆ, ಈ ಸೆಕೆಯಲ್ಲೇ ಬೆಂಕಿ ಹಾಕ್ಕೊಂಡು ಏನೋ ಮಾಡ್ತಾವ್ರೆ ಇವರು.
ಹೌದೌದು.
ನಾರ್ಮಲಾಗಿ ಕೋರ್ವೆ ಜನಗಳು ಹಿಂಗೆ ಬದುಕೋದು, ಇವರು ಹಿಂಗೆ ಇರೋದು ಲೈಫ್ ಸ್ಟೈಲು. ನಿಮಗೆ ಗೊತ್ತೇ ಇರುತ್ತೆ, ಹೆಣ್ಣಿಗಾಗಿ ರಾಮಾಯಣ ನಡೀತು, ಮಣ್ಣಿಗಾಗಿ ಮಹಾಭಾರತ ನಡೀತು.
ಹ್ಮ್.
ಈ ಜನಗಳು ಅಷ್ಟೇ ಅವೆರಡು ವಿಷಯಕ್ಕೆ ಕಿತ್ತಾಡ್ತಾ ಇರ್ತಾರೆ. ಒಂದು ಬಾರ್ಡರ್ಸು, ಬೇರೆ ಟ್ರೈಬ್ಗಳು ಇವರ ಅನುಮತಿ ಇಲ್ದಿರ ಇವ್ರ ಲ್ಯಾಂಡ್ ಬಾರ್ಡರ್ ಒಳಗಡೆ ಬಂದ್ಬಿಡ್ತಾರೆ. ಮತ್ತು ಬೇರೆ ಟ್ರೈಬ್ಸ್ಗಳು ಇವ್ರ ಮನೆಯ ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡ್ತಾರೆ. ಅವಾಗ ಈ ಜನಗಳು ಆ ಟ್ರೈಬ್ಸ್ನ ಹೋಗಿ ಹೊಡೆದು ಕೊಂದು ಅವರ ಬಾಡಿನ ಎತ್ಕೊಂಬಂದು ಸುಟ್ಕೊಂಡು ತಿನ್ಬಿಡ್ತಾರೆ.
ಅಂದ್ರೆ ಯಪ್ಪ,
ಅಂದರೆ ಇದೆಲ್ಲ ಮುಂಚೆ ಆಗ್ತಾಯಿತ್ತು.
ಭಯ ಆಗುತ್ತಲ್ಲ ಗುರು.
ಮುಂಚೆ ಅಂತಂದರೆ 40 ವರ್ಷದಿಂದ 1970s 1980sವರೆಗೂ ಇದೇ ಥರ ಪ್ರಾಕ್ಟೀಸಲ್ಲಿದ್ದರು ಇವರು. ಆದರೆ ಯಾವಾಗ ಮಿಷಿನರೀಸ್ಗಳು ಇಲ್ಲಿ ಬಂದರು, ಇವ್ರಿಗೆ ಗೊತ್ತಾಯಿತು ಅವಾಗ ನಮ್ಮನ್ನು ಬಿಟ್ಟು ಬೇರೆ ಜನಗಳು ಇಲ್ಲಿದ್ದಾರೆ ಈ ಪ್ರಪಂಚದಲ್ಲಿ ಅಂತ. ಆಮೇಲೆ ಅವರಿಂದ ಗೊತ್ತಾಯ್ತಂತೆ ಇವ್ರಿಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ. ಅವಾಗ ಇವರು ಬೇರೆ ಮನುಷ್ಯರನ್ನ ತಿಂತಾ ಇದ್ರಲ್ಲ ಅಭ್ಯಾಸ, ಆ ಅಭ್ಯಾಸನ ಹಂಗಂಗೆ ಕಮ್ಮಿ ಮಾಡ್ಕೊಂಡು ಕಮ್ಮಿ ಮಾಡ್ಕೊಂಡು ಬಂದು ಬಂದು ಈಗ ಬೇರೆ ಜನಗಳನ್ನ ಕೊಂದು ತಿನ್ನುವಂಥ ಅಭ್ಯಾಸನ ಇವರು ಸಂಪೂರ್ಣವಾಗಿ ಬಿಟ್ಬಿಟ್ಟಿದ್ದಾರೆ. ಈಗಿನ ತಲೆಮಾರಿನ ಕೋರ್ವೆಗಳೆಲ್ಲ ನೀವು ನೋಡ್ತಾ ಇದ್ದೀರಲ್ಲ, ಈ ಜನಗಳೆಲ್ಲ ಇವರೆಲ್ಲ ಯಾರು ಮನುಷ್ಯರನ್ನ ತಿನ್ನುವಂಥ ಅಭ್ಯಾಸನ ಮುಂದುವರ್ಸ್ಕೊಂಡ್ ಬಂದಿಲ್ಲ. ಅಂದರೆ ಇವರ ಪೂರ್ವಜರು ಅಲ್ಲಿಗೆ ನಿಂತೋಯ್ತು ಮನುಷ್ಯರನ್ನ ತಿನ್ನುವಂಥ ಅಭ್ಯಾಸ.
ಹ್ಮ್.
Now they wanted to wish to have any human meat.
So ini kan sutra masih makan manusia begitu ada. Di sini terada.
Tidak ada.
No.
<laughs> ಸದ್ಯ ಈ ಜನಗಳಿಗೆ ಇವಾಗ ಮನುಷ್ಯನ ಮಾಂಸ ತಿನ್ನೋ ಅಂತ ಯಾವ ಆಸೆನೂ ಇಲ್ವಂತೆ. ಅದಂತೂ ಒಳ್ಳೇದಾಯ್ತು ನನಗೆ.
ಯಪ್ಪ ಗುರು, ಒಂಥರ ಡಿಫ್ರೆಂಟ್ ಗುರು ಈ ಮನುಷ್ಯ ನೋಡ್ರಿ.
Thank you
ಅಂತ ಒಂದು ಈಗ ತಿನ್ನಲ್ಲ ಅಂತ ಅವ್ರಿಗೆ ನಗ್ತಾ ಹೇಳ್ತವ್ರೆ. ಫುಲ್ ಅವ್ರಿಗಂತೂ ಗಾಬರಿ ಆಗ್ಬಿಟ್ಟೈತೆ.
ಗುರು. ನಾವೀಗ ಇದೀವಲ್ಲ ಈ ಫಾರೆಸ್ಟು ಅಮೆಝಾನ್ ರೈನ್ ಫಾರೆಸ್ಟ್ ಆದಮೇಲೆ ನೆಕ್ಸ್ಟು ಈ ವೆಸ್ಟ್ ಪಪುವ ರೈನ್ ಫಾರೆಸ್ಟೇ ಅತಿ ದೊಡ್ಡ ರೈನ್ ಫಾರೆಸ್ಟು. ಈ ರೈನ್ ಫಾರೆಸ್ಟಲ್ಲಿ ಕಾಡು ಕೋಳಿ ಮೊಟ್ಟೆ ಇಟ್ಬಿಟ್ಟಿರುತ್ತೆ. ಎಲ್ಲಿ ಮೊಟ್ಟೆ ಇಟ್ಟಿರುತ್ತೆ ಅಂದರೆ ಈ ಥರ ಎಲೆಗಳೆಲ್ಲ ಉದುರಿರುತ್ತಲ್ಲ, ಇಲ್ಲೆಲ್ಲ ಒಳಗಡೆ ಯಾರ ಕೈಗೂ ಸಿಗಬಾರ್ದು ಅಂತ ತೋಡಿ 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 ಇಲ್ಲಿ ಮೊಟ್ಟೆ ಇಟ್ಬಿಟ್ಟಿರುತ್ತಂತೆ ಕಾಡು ಕೋಳಿ.
ಹ್ಮ್ ಹ್ಮ್ ಹ್ಮ್. ಈಗೆಲ್ಲ ತೋಡ್ತಾ ಇದಾರೆ ಅವರಿಗೆಲ್ಲ.
ಇಲ್ಲಿನ ಜನಗಳ ಲೈಫ್ ಸ್ಟೈಲ್ ಅಂತೂ ಸಿಕ್ಕಾಪಟ್ಟೆ ಕಷ್ಟ, ನಾವು ಯಾರು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಆ ಪಾಟಿ ಕಷ್ಟ ಬೀಳ್ತಾರೆ ಈ ಜನಗಳಂತೂ. ಮೊಟ್ಟೆ ಸಿಕ್ತಾ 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 ಮೊಟ್ಟೆ.
ಹ್ಮ್.
ಓಹೋ ಹೋ ಗುರುವೇ, ಸಿಕ್ತು ಮೊಟ್ಟೆ. ಕಾಡು ಕೋಳಿಯ ಮೊಟ್ಟೆ ಇದು. ವಾ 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 ಗುರು, ಕಾಡು ಕೋಳಿಯ ಮೊಟ್ಟೆ ಎಷ್ಟು ದೊಡ್ಡದಾಗಿರುತ್ತೆ ನೋಡಿ. In that egg what they do, they make omelette or they eat like that only?
No, they close the egg with the leaf and then they put it inside the fire.
Okay.
And then they take out the leaf, they open the egg and then eat the inside.
ಓ ಗುರು, ಮೊಟ್ಟೆನ ಎಲೆಯಲ್ಲಿ ಸುಟ್ಕೊಂಡು ತಿಂತಾರಂತೆ ಈ ಜನಗಳು.
ಮೊಟ್ಟೆನ ಎಲೆಲೆ ಸುಟ್ಕೊಂಡು ತಿಂತಾರಂತೆ.
Deep of the deep forest ಒಳಗಡೆ ಹೋಗ್ತಾ ಇದೀವಿ ನಾವೀಗ.
ಇನ್ನ ಡೀಪಾಗಿ ಹೋಗ್ತಾ ಇದಾರಂತೆ.
ನಾವೀಗ ಎಕ್ಸ್ಪ್ಲೋರ್ ಮಾಡ್ತಾ ಇರೋದು ಕೊರೊಬ್ರಾಜಾ ಡಿಸ್ಟ್ರಿಕ್ಟ್ನ ರೈನ್ ಫಾರೆಸ್ಟು. ರೈನ್ ಯಾವಾಗ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಹೋಗ್ಬೋದು. ಮಳೆ ಅಂತೂ ಇಲ್ಲಿ ಬೆಳಗ್ಗೆ ರಾತ್ರಿ ಅಂದಿರ ಬರ್ತಾ ಇರುತ್ತೆ, ಆದರೆ ಜಾಸ್ತಿ ಹಗ್ಲೊತ್ತಲ್ಲಿ ಬರುತ್ತಂತೆ ಮಳೆ ಇಲ್ಲಿ. ಸದ್ಯ ಇವತ್ತು ಬರ್ದೇ ಇದ್ರೆ ಸಾಕಪ್ಪ.
ಮರನ ಕಡಿತಾರೆ, ದೊಡ್ಡ ಮರನ. ಅದ್ರೊಳಗಡೆ ಇರೋ ಹುಳ ತಗೊಳಕ್ ಹತ್ತುತ್ತೆ 90%.
ಗುರು, ಕೋರ್ವೆ ಅವರ ಫೇಮಸ್ ಫುಡ್ಡು ಹೂವು ಸಿಕ್ತು. ಹೂವು ಅಂದರೆ ಇವ್ರ ಭಾಷೆಯಲ್ಲಿ ಅಂತಾರೆ, ಇಂಗ್ಲೀಷಲ್ಲಿ ಸೇಗೋ ಬೀಟಲ್ ಅಂತಾರೆ.
ಸೇಗೋ ಬಿಠಲ್.
ಸೇಗೋ ಬೀಟಲ್ನ ಏನು ಮಾಡ್ತಾರೆ ಇವರು?
ಅಯ್ಯ ಅಯ್ಯ,
ಆ ಗುರು ಹಂಗೆ ತಿಂತಾವ್ರೆ, ಕರುಮ್ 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 ಅಂತ ತಿಂತವ್ರೆ, ಬೋಟಿ ತಿಂದಂಗೆ. ಓ, ಆಲ್ರೆಡಿ ಕಲೆಕ್ಟ್ ಮಾಡಿಟ್ಟವ್ರು ನೋಡಿ ಇಲ್ಲಿ. ನನಗೂ ಯಾಕೋ ಬೀಟಲ್ ತಿಂದಂಗೆ ಆಗ್ಬಿಟ್ಟೈತಿ ಈಗ. ವೆಸ್ಟ್ ಪುಪ್ಪುವಾಗಿ ಬಂದಾಗಿಂದ ಊಟನೇ ಇಲ್ಲ, ಬರೀ ಹಣ್ಣು ತರಕಾರಿ ಹಣ್ಣು ತರಕಾರಿ ತಿಂದು ತಿಂದು ಎಷ್ಟು ಅಂತ ತಿನ್ನೋಣ ಹಣ್ಣು ತರಕಾರಿನ. ಬೀಟಲ್ಗಳೆಲ್ಲ ನೋಡಿ ಮರದೊಳಗಡೆ ಹಿಂಗೆ ಕಟ್ಕೊಂಡ್ಬಿಟ್ಟಿರುತ್ತೆ ಗೂಡನ್ನ.
ವಾವ್,
ನೋಡಿ, ಈ ಸೇಗೋ ಬೀಟಲ್ಗಳು ಮರದೊಳಗಡೆ ಅಡ್ಕೊಂಬಿಟ್ಟು ಮೊದಲು ಈ ಥರ ಗೂಡು ಕಟ್ಕೊಂಡ್ಬಿಡ್ತವೆ, ರೇಷ್ಮೆ ಹುಳದ ಥರ ಗೂಡು ಕಟ್ಕೊಂಡ್ಬಿಡ್ತವೆ. ಅದಾದಮೇಲೆ ಇದ್ರ ಮನೆ ಒಳಗಡೆ ಹಿಂಗೆ ಕಾಣುತ್ತೆ. ಅದಾದಮೇಲೆ ಬರ್ತಾ ಬರ್ತಾ ದೊಡ್ಡದಾಗುತ್ತೆ. ದೊಡ್ಡದಾದ್ಮೇಲೆ ಮಿಲ್ಕಿ ವೈಟ್ ಆಗಿ ದಷ್ಟಪುಷ್ಟವಾಗಿ ಬೆಳೆದು ಬಿಡುತ್ತೆ. ದಷ್ಟಪುಷ್ಟವಾಗಿ ಬೆಳೆದಿದ್ದ ಬೀಟಲ್ನ ಖುಷಿ ಖುಷಿಯಿಂದ ತಿಂತಾರೆ ಈ ಜನಗಳು. ಯೂಶಲ್ ಆಗಿ ನಮಗೆ ಗೊತ್ತಿರೋದು ಈ ಥರ ಬೀಟಲ್ಲು, ಇದು ಒಂದು ಜಾತಿಯ ಬೀಟಲ್ಲು, ಅದು ಒಂದು ಜಾತಿಯ beetle. People also eat this one also.
Ah, yang ini bisa makan toh? Biasa makan.
ಓ, ಇದು ತಿಂತಾರಂತೆ ಗುರು, ಇದನ್ನು ತಿಂತಾರೆ, ಅದನ್ನು ತಿಂತಾರೆ, ಎಲ್ಲ ತಿಂತಾರೆ ಇವರು. ಹುಳನ ಮರದಿಂದ ಕಲೆಕ್ಟ್ ಮಾಡಿ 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 ಇಡೀ ಮರನೆಲ್ಲ ತೋಡ್ಬಿಟ್ಟವ್ರೆ. ಎಷ್ಟು ಹುಳ ಸಿಕ್ಕಿದೆ ನೋಡಿ ಇವ್ರಿಗೆ. ಹಂಗಾದ್ರೆ ಇವತ್ತಿನ ಡಿನ್ನರು ಫುಲ್ಲು ರೆಡಿ, ಎಲ್ಲ ಖುಷಿಯಾಗ್ಬಿಟ್ಟವ್ರೆ ಗುರು.
ಫುಲ್ಲು ಟೇಬಲ್
ನೀವೀಗ ನೋಡಿದ್ದು ಸೇಗೋ ಬೀಟಲ್ಲು, ಆದರೆ ಸೇಗೋ ಮರನೂ ತಿಂತಾರೆ ಇವರು. ಆ ಮರ ನೋಡಿ, ಇದು ಈ ಸೇಗೋ ಮರನ ಕಡ್ದು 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 ಒಳಗಡೆ ಸಾಫ್ಟು ವುಡ್ಡಿರುತ್ತೆ, ಆ ವುಡ್ನ ಅಡುಗೆ ಥರ ತಿಂತಾರೆ ಇವರು. ಮರ ಸಾಫ್ಟಾಗೇ ಇದೆ, ಈಸಿಯಾಗಿ ಕಡಿಬೋದು ಇದನ್ನು. ವಾಹ್, ತಲುಪೇ ಬಿಟ್ರು ಮರದ ಹಾರ್ಟ್ ಒಳಗಡೆ. ಸಾಫ್ಟು ವುಡ್ಡು, ನಾನು ಹೇಳಿದ್ನಲ್ಲ ನಿಮಗೆ ಸಾಫ್ಟು ವುಡ್ಡು ಇದೆ ಅದು. ಪಾಪ ಎಷ್ಟು ಸಾಫ್ಟಾಗಿದೆ ನೋಡಿ. ಓಹೋ ಗುರು, ನೋಡ್ರಿ ಸೇಗೋ ಆಹಾರ. Okay, cheers cheers cheers.
ಕಾಡು ಮನುಷ್ಯರ ಥರ ಅವರು.
Apple apple ಇದ್ದಂಗಿದೆ,
apple ಇದ್ದಂಗೆ ಐತಂತಲ್ಲಪ್ಪ
ಆಪಲ್ಗಿಂತ ಚೆನ್ನಾಗಿದೆ. Very nice. ಓಹೋ ಓಹೋ, ಫುಲ್ ಡೆಲಿಕಸಿ, ಫುಲ್ ಸಾಫ್ಟು ಗುರು.
ಫುಲ್ಲು.
ಒಳಗಡೆ ಇದೆ ಆಹಾರ ನೋಡಿ. ಇಷ್ಟು ದೊಡ್ಡ ಮರ ಕಡ್ದಿದ್ದಕ್ಕೆ ಇವ್ರಿಗೆ ಆಹಾರ ಸಿಕ್ಕಿದ್ದಿಷ್ಟೇ. ಇಲ್ಲಿನ ಜನಗಳ ಲೈಫ್ ಸ್ಟೈಲ್ ಅಂತೂ ಸಿಕ್ಕಾಪಟ್ಟೆ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ ಗುರು.
ನಿಜ ಬ್ರೋ, ನಿಜ ನಿಜ ನಿಜ.
ಪಾಪ ಹೆಂಗ್ ಬದುಕ್ತಾರ ಗುರು. ಈ ರೈನ್ ಫಾರೆಸ್ಟ್ ಒಳಗಡೆ ಹೋಗೋದು ಸಿಕ್ಕಾಪಟ್ಟೆ ಚಾಲೆಂಜಿಂಗು.
ಫುಲ್ ಚಾಲೆಂಜಿಂಗು, ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಇರುತ್ತೆ.
Okay, video ನೋಡಿದ್ರಲ್ಲ, ನಿಮಗೆ ಫುಲ್ ವಿಡಿಯೋ ಬೇಕು ಅಂತಂದರೆ ಡಾಕ್ಟರ್ ಬ್ರೋ ಅವರ ಚಾನಲ್ಗೆ ಹೋಗ್ಬಿಟ್ಟು ವಿಸಿಟ್ ಮಾಡಿಬಿಟ್ರಿ. ಹಾಗೆ Original ವಿಡಿಯೋ ಸಮೇತ ನಮ್ಮ ಈ ವಿಡಿಯೋ ವಿವರಣೆಯಲ್ಲಿ ಖಂಡಿತವಾಗ್ಲೂ ಹಾಕಿರ್ತೀನಿ, ಅಲ್ಲಿಗೆ ಹೋಗ್ಬಿಟ್ಟು ವಿಡಿಯೋನ ಫುಲ್ನ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ನಾದರೂ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಇಂಟ್ರೆಸ್ಟಿಂಗ್ ವಿಡಿಯೋನ ತೊಗೊಬರ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡ್ತೀನಿ. Thank you, ಧನ್ಯವಾದಗಳು. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Enjoy! ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.